Praise the Lord. Greetings to you all in the name of our Lord and Savior Jesus Christ. Today's Bible verse, 2 Corinthians chapter 1 verse 20. For it is who is yes to all God's promises. This is why through Jesus Christ our Amen is said to the glory of God. ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಮೊದಲನೇ ಅಧ್ಯಾಯ 20ನೇ ವಚನ. ನಿಶ್ಚಯವಾಗಿ ದೇವರ ವಾಗ್ದಾನಗಳು ಎಷ್ಟಿದ್ದರೂ ಕ್ರಿಸ್ತನಲ್ಲೇ ದೃಢವಾಗುತ್ತವೆ. ಆದ ಕಾರಣ ದೇವರ ಪ್ರಭಾವವು ಪ್ರಕಾಶವಾಗುವುದಕ್ಕೋಸ್ಕರ ಆತನ ಮೂಲಕವಾಗಿ ನಾವು ಆಮೇನ್ ಎಂದು ಹೇಳುತ್ತೇವೆ. ಹೌದು, ದೇವರು ನಮಗೆ ವಾಗ್ದಾನಗಳನ್ನು ಕೊಡುವಂಥ ದೇವರು. ಅನೇಕ ವಾಗ್ದಾನಗಳನ್ನು ದೇವರು ಸತ್ಯವೇದದಲ್ಲಿ ಇಟ್ಟಿದ್ದಾರೆ. ಸತ್ಯವೇದಕ್ಕೆ ವಾಗ್ದಾನಗಳ ಪುಸ್ತಕ ಎಂಬುದಾಗಿಯೂ ಕೂಡ ಕರೆಯುವುದುಂಟು. ಸತ್ಯವೇದದಲ್ಲಿ ಸುಮಾರು 30,000 ವಾಗ್ದಾನಗಳಿರುವುದಾಗಿ ಸತ್ಯವೇದ ಪಂಡಿತರು ಲೆಕ್ಕಿಸಿದ್ದಾರೆ. ಹೌದು, ಸತ್ಯವೇದದಲ್ಲಿ ಎಷ್ಟೇ ವಾಗ್ದಾನಗಳಿದ್ದರೂ ಅವೆಲ್ಲವನ್ನು ನೆರವೇರಿಸಲಿಕ್ಕೆ ಕರ್ತನು ಶಕ್ತನಾಗಿದ್ದಾನೆ. ಆ ಎಲ್ಲ ವಾಗ್ದಾನಗಳು ಕ್ರಿಸ್ತನಲ್ಲೇ ದೃಢವಾಗುತ್ತವೆ. ಇಬ್ರಿಯ 10:23 ನಾವು ನೋಡುತ್ತೇವೆ, ವಾಗ್ದಾನ ಮಾಡಿದಾತನು ನಂಬಿಗಸ್ತನು ಎಂಬುದಾಗಿ. ಹೌದು, ನಮ್ಮ ದೇವರು ವಾಗ್ದಾನ ಮಾಡಿದ್ದಾರೆ, ಆತನು ನಂಬಿಗಸ್ತನಾದ ದೇವರಾಗಿದ್ದಾರೆ. ಆತನು ಮಾತು ಕೊಟ್ಟಿದ್ದಾರೆ ಅಂದ ಮೇಲೆ ಅದನ್ನು ನೆರವೇರಿಸಿಯೇ ನೆರವೇರಿಸುತ್ತಾರೆ. ಮಾತು ಕೊಟ್ಟು ನೆರವೇರಿಸಲಿಕ್ಕೆ ನಮ್ಮ ದೇವರು ನಂಬಿಗಸ್ತನಾದ ದೇವರಾಗಿದ್ದಾರೆ. ಆತನ ವಾಗ್ದಾನಗಳೆಲ್ಲ ಕ್ರಿಸ್ತನಲ್ಲಿ ಹೌದು ಎಂಬುದಾಗಿಯೂ ಆಮೇನ್ ಎಂಬುದಾಗಿಯೂ ಇವೆ. ಕರ್ತನು ಅಬ್ರಹಾಮನನ್ನು ಕರೆದಾಗ ಹೇರಳವಾದ ವಾಗ್ದಾನಗಳನ್ನು ಕೊಟ್ಟರು. ಆದಿಕಾಂಡ 12:2 ನಾವು ನೋಡ್ತೇವೆ, ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡುತ್ತೇನೆ, ನಾನು ನಿನ್ನನ್ನು ಆಶೀರ್ವದಿಸುತ್ತೇನೆ, ನಾನು ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುತ್ತೇನೆ, ನೀನು ಅನೇಕರಿಗೆ ಆಶೀರ್ವಾದದ ನಿಧಿಯಾಗುವೆ ಎಂದೆಲ್ಲ ದೇವರಲ್ಲಿ ಅಬ್ರಹಾಮನಿಗೆ ವಾಗ್ದಾನ ಮಾಡಿದ್ದಾರೆ. ಇಂದು ನಾನು ನೀನು ಕೂಡ ಅಬ್ರಹಾಮನ ಮಕ್ಕಳಾಗಿದ್ದೇವೆ, ಆತ್ಮೀಕ ಮಕ್ಕಳಾಗಿದ್ದೇವೆ. ದೇವರು ಈ ರೀತಿ ವಾಗ್ದಾನಗಳನ್ನು ನೆರವೇರಿಸುತ್ತಿರುವುದನ್ನು ನಾವು ನೋಡಿ ಹರ್ಷಿಸಬೇಕು. ಮಾತ್ರವಲ್ಲ, ಆ ವಾಗ್ದಾನಗಳನ್ನು ಕೂಡ ಹಕ್ಕಿನಿಂದ ನಮ್ಮದಾಗಿಸಿಕೊಳ್ಳಬೇಕು. ನಾವು ಅಬ್ರಹಾಮನ ಮಕ್ಕಳಾಗಿದ್ದೇವೆ ಅಂದರೆ ಅಬ್ರಹಾಮನಿಗೆ ಕೊಟ್ಟಿರ್ತಕ್ಕಂಥ ಆ ವಾಗ್ದಾನಗಳಿಗೂ ಕೂಡ ನಾವು ಬಾಧ್ಯಸ್ಥರಾಗಿದ್ದೇವೆ. ಅಬ್ರಹಾಮನ ಮಗನಾಗಿರ್ತಕ್ಕಂಥ ದಾವೀದನ ಕುಮಾರನಾದ ಯೇಸು ಕ್ರಿಸ್ತನ ವಾಗ್ದಾನಗಳನ್ನು ಕೂಡ ನಾವು ಸ್ವತಂತ್ರಿಸಿಕೊಳ್ಳಬೇಕು. ಹಳೆ ಒಡಂಬಡಿಕೆ ಮತ್ತು ಹೊಸ ಒಡಂಬಡಿಕೆಯ ಪರಿಶುದ್ಧವಂತರಿಗೆ ಕೊಟ್ಟಿರ್ತಕ್ಕಂಥ ವಾಗ್ದಾನಗಳನ್ನು ಪಡೆಯಲಿಕ್ಕೆ ನನಗೂ ನಿನಗೂ ಸಂಪೂರ್ಣವಾದ ಸ್ವಾತಂತ್ರ್ಯ ಉಂಟು. ಅಬ್ರಹಾಮನು ದೇವರು ಕೊಟ್ಟ ವಾಗ್ದಾನಗಳನ್ನು ದೃಢವಾಗಿ ಹಿಡಿದುಕೊಂಡಿದ್ದನು. ದೇವರು ಅಬ್ರಹಾಮನಿಗೆ ಹೇಳಿದರು, ನಿನ್ನ ಸಂತತಿಯನ್ನು ಹೆಚ್ಚಿಸೇ ಹೆಚ್ಚಿಸುವೆನು ಎಂಬುದಾಗಿ, ಆಕಾಶದ ನಕ್ಷತ್ರಗಳ ಹಾಗೆ ಹೆಚ್ಚಿಸುವೆನು ಎಂಬುದಾಗಿ, ಸಮುದ್ರದ ತೀರದಲ್ಲಿರುವ ಉಸುಬಿನಷ್ಟು ಹೆಚ್ಚಿಸುವೆನು ಎಂಬುದಾಗಿ ಈ ವಾಗ್ದಾನವನ್ನು ಕೊಟ್ಟಿರ್ತಕ್ಕಂಥ ದೇವರನ್ನು ಅವನು ನಂಬಿದ್ದನು. ಈ ವಾಗ್ದಾನವನ್ನು ಅವನು ದೃಢವಾಗಿ ಹಿಡಿದುಕೊಂಡಿದ್ದನು. ಆದುದರಿಂದಲೇ ದೇವರು ಅಬ್ರಹಾಮನಿಗಿರುವ ಏಕೈಕ ಕುಮಾರನನ್ನ ತನಗೆ ಅರ್ಪಿಸು ಎಂಬುದಾಗಿ ಹೇಳಿದಾಗಲೂ ಕೂಡ ಅವನು ಹಿಂಜರಿಯಲಿಲ್ಲ. ಸಂತೋಷವಾಗಿ ನಂಬಿಗಸ್ತನಾಗಿ ದೇವರಿಗೆ ತನ್ನ ಮಗನನ್ನು ಅರ್ಪಿಸಲಿಕ್ಕೆ ಮುಂದೆ ಬಂದನು.
ಅವನಿಗೆ ಚೆನ್ನಾಗಿ ಗೊತ್ತಿತ್ತು, ದೇವರು ಖಂಡಿತವಾಗಿಯೂ ನನ್ನ ಮಗನನ್ನು ನನ್ನಿಂದ ಅಗಲಿಸಲಾರರು ಎಂಬುದಾಗಿ. ಆದುದರಿಂದ ಅವನು ದೇವರಲ್ಲಿ ಸಂಪೂರ್ಣವಾಗಿ ನಂಬಿಕೆ ಇಟ್ಟುಕೊಂಡಿದ್ದನು. ಅದೇ ರೀತಿಯಲ್ಲಿ ನನ್ನ ಪ್ರಿಯ ದೇವಜನರೇ, ಇಂದು ನೀವು ಕೂಡ ದೇವರು ನಿಮ್ಮ ಜೀವಿತದಲ್ಲಿ ಕೊಟ್ಟಿರೋ ವಾಗ್ದಾನಗಳನ್ನು ದೃಢವಾಗಿ ಹಿಡಿದುಕೊಳ್ಳಿರಿ. ಯಾವುದೇ ವಿಷಯವಾಗಿಯೂ ಚಿಂತೆ ಮಾಡಬೇಡಿರಿ. ಭೂಮಿ ಆಕಾಶಗಳು ಅಳಿದು ಹೋದರೂ ದೇವರ ವಾಗ್ದಾನಗಳು ಎಂದಿಗೂ ಅಳಿದು ಹೋಗಲಾರವು. ಸತ್ಯವೇದದಲ್ಲಿ ಬರೆದಿರ್ತಕ್ಕಂಥ ಒಂದು ಸೊನ್ನೆಯಾದರೂ ಒಂದು ಗುಡುಸಾದರೂ ಅಳಿದು ಹೋಗಲಿಕ್ಕೆ ಸಾಧ್ಯವೇ ಇಲ್ಲ. ಆದುದರಿಂದ ದೇವರು ಸತ್ಯವೇದದಲ್ಲಿ ಇಟ್ಟಿರುವ ಎಲ್ಲ ವಾಗ್ದಾನಗಳನ್ನು ನೀವು ನಿಮ್ಮದಾಗಿಸಿಕೊಳ್ಳಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರಪ್ಪ. ನಂಬಿಗಸ್ತನಾದ ದೇವರೇ, ನಿನಗೆ ಸ್ತೋತ್ರ ಸ್ವಾಮಿ. ವಾಗ್ದಾನ ಮಾಡಿ ಅವುಗಳನ್ನು ನೆರವೇರಿಸುವಂಥ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಎಲ್ಲ ವಾಗ್ದಾನಗಳು ಕ್ರಿಸ್ತನಲ್ಲಿ ದೃಢವಾಗುತ್ತವೆ ಅನ್ನೋ ವಾಕ್ಯ ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಅಬ್ರಹಾಮನು ನಿನಗೆ ನಂಬಿಗಸ್ತನಾಗಿ ನಡೆದುಕೊಂಡ ಹಾಗೆ ದೇವ, ನಾವೆಲ್ಲರೂ ಕೂಡ ನಿನಗೆ ನಂಬಿಗಸ್ತರಾಗಿ ಜೀವಿಸಲಿಕ್ಕೆ ನಮ್ಮೆಲ್ಲರಿಗೆ ಕೃಪೆ ಮಾಡು ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು ಸ್ವಾಮಿ. ಅವರ ಜೀವಿತದಲ್ಲಿ ಅನೇಕ ಕೊರತೆಗಳಿರಬಹುದು, ಅನಾರೋಗ್ಯತೆ ಇರಬಹುದು, ಚಿಂತೆಗಳಿರಬಹುದು, ಸಮಸ್ಯೆಗಳಿರಬಹುದು ದೇವ, ಅವೆಲ್ಲವುಗಳಿಂದ ಅವರಿಗೆ ದೂರ ಮಾಡಿ ಆಶೀರ್ವಾದ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.